ಗಿರೀಶ್ ಕಾರ್ನಾಡ್ ಅವರ ನಾಟಕ Ma Nishaada. Ma Nishaada ಪ್ರತಿಷ್ಠಾನಂ ತ್ವಮಗಮಂ ಶಾಶ್ವತೀ ಸಮಃ ಯತ್ರೌಂಚ ಮಿಥುನಾದೇಕಮವಧಿ ಕಾಮಮೋಹಿತಂ. ಬಾಲಕಾಂಡ ರಾಮಾಯಣ. ಸ್ಥಳ ದಟ್ಟಡವಿಯ ನಡುವಿನ ಬಯಲೊಂದು. ಒಬ್ಬ ಋಷಿ ಬಳಿಯಲ್ಲಿರುವ ಕಲ್ಲೊಂದರ ಮೇಲೆ ಕಣ್ಮುಚ್ಚಿ ಕುಳಿತಿದ್ದಾನೆ. ಅಡವಿಯೊಳಗಿಂದ ಒಬ್ಬ ಮನುಷ್ಯ ಬರುತ್ತಾನೆ.
ಮುನಿಗಳೇ,
ಯಾರದು?
ನಿಮ್ಮ ಧ್ಯಾನಕ್ಕೆ ಅಡ್ಡಿ ತಂದುದಕ್ಕೆ ಕ್ಷಮಿಸಬೇಕು ಮುನಿಗಳೇ.
ಧ್ಯಾನವೇನಿಲ್ಲ, ಏನೋ ವಿಚಾರ ಮಾಡುತ್ತಿದ್ದೆ ಅಷ್ಟೇ. ಏನು ಬೇಕು ನಿನಗೆ? ಈ ಕಾರಡವಿಯಲ್ಲೇನು ಮಾಡುತ್ತಿರುವೆ?
ಇಲ್ಲಿಂದ ವಾಲ್ಮೀಕಿ ಋಷಿಗಳ ಆಶ್ರಮ ಬಹಳ ದೂರವಿದೆಯೇ ಸ್ವಾಮಿ?
ಇಲ್ಲ, ಇಲ್ಲಿಂದ ಪೂರ್ವಕ್ಕೆ ನೆಟ್ಟಗೆ ಹೋದರೆ 10 ನಿಮಿಷಗಳ ದಾರಿ ಅಷ್ಟೇ. ಆದರೆ ನಿನಗೆ ಏನು ಬೇಕಾಗಿದೆ ಅಲ್ಲಿ?
ಏನಿಲ್ಲ ಗುರುಗಳೇ, ಅಲ್ಲಿ ತಾಯಿ ಸೀತಾದೇವಿ ಇದ್ದಾಳೆಂದು ಯಾರೋ ಎಂದರು. ಅವಳ ದರ್ಶನಕ್ಕಾಗಿ ಹಾತೊರೆದು ಓಡಿ ಬಂದಿದ್ದೇನೆ. ಆ ಸುದ್ದಿ ನಿಜವೇ ಸ್ವಾಮಿ?
ನಿಜವಿತ್ತು, ಆದರೆ ಈಗ ಅವಳು ಅಲ್ಲಿಲ್ಲ.
ಅಲ್ಲಿಲ್ಲ? ಎಲ್ಲಿ ಹೋಗಿದ್ದಾರವರು?
ನೀನಿನ್ನೂ ಕೇಳಿಲ್ಲವೇ? 3 ದಿನಗಳ ಹಿಂದೆ ಇಲ್ಲಿ ಇದೇ ಬಯಲಲ್ಲಿ ಅವಳು ಶ್ರೀರಾಮನಿಗೆ ಭೆಟ್ಟಿಯಾದಳು.
ಭೆಟ್ಟಿಯಾದಳೆ? ಹಾಗಾದರೆ ಶ್ರೀರಾಮ ಮತ್ತು ಸೀತಾತಾಯಿ ಒಂದಾದರೆ? ನಿಜವೇ ಇದು? ದೇವರೇ, ದೇವರೇ, ನಿನ್ನನ್ನೆಷ್ಟು ಸ್ತುತಿಸಲಿ. ನನ್ನನ್ನು ಪಾತಕದ ವೇದನೆಯಿಂದ ಮುಕ್ತಿಗೊಳಿಸಿದೆ. ದೇವರೇ, ನಿನ್ನ ಋಣ ಹೇಗೆ ತೀರಿಸಲಿ? ಗುರುಗಳೇ, ನಿಮ್ಮ ಕಾಲಿಗೆ ಬೀಳುತ್ತೇನೆ. ನೀವು ಬದುಕಿಸಿದಿರಿ ನನ್ನನ್ನು.
ನಿನ್ನ ಪಾತಕ? ಏನೆನ್ನುತ್ತಿರುವೆ ನೀನು? ಯಾರು ನೀನು?
ಅದೊಂದು ದೊಡ್ಡ ಕತೆ ಸ್ವಾಮಿ, ಅದನ್ನು ಕೇಳದಿರುವುದೇ ಒಳ್ಳೆಯದು. ಮೊದಲೇ ನಿಮ್ಮ ಧ್ಯಾನ ಕೆಡಿಸಿದ್ದೇನೆ, ಇನ್ನು ನನ್ನ ಗೋಳು ಹೇಳಿ ನಿಮ್ಮ ತಲೆ ಕೆಡಿಸಲಾರೆ. ನಮಸ್ಕಾರ ಮುನಿಗಳೇ, ನಾನು ಹೋಗಬೇಕು, ಬೇಗ ಹೋಗಬೇಕು ಅಯೋಧ್ಯೆಗೆ.
ತಡೆ, ನೀನು ಯಾರು ಎಂಬುದನ್ನು ಹೇಳಬಾರದೆ? ಸೀತೆಯ ಸಂಕಟಕ್ಕೂ ನಿನ್ನ ವ್ಯಥೆಗೂ ಇಂಥ ಸಂಬಂಧವಿದೆಯೇ? ಈ ತರಹದ ವ್ಯಥೆಯುಳ್ಳ ಇಬ್ಬರು ಈ ಜಗತ್ತಿನಲ್ಲಿ ಇರಬಹುದು ಎಂದು ಎಣಿಸಿರಲಿಲ್ಲ. ಯಾರು ನೀನು?
ನಾನು ಹಿಂದೆ ಅಯೋಧ್ಯೆಯಲ್ಲಿ ಅಗಸನಾಗಿದ್ದೆ ಗುರುಗಳೇ.
ಓ, ಅವನೇ ಏನು ನೀನು?
ಹೌದು ಸ್ವಾಮಿ, ಅವನೇ. ಅಯೋಧ್ಯೆಯಲ್ಲಿ ನೂರಾರು ಅಗಸರಿದ್ದರೂ ಅಯೋಧ್ಯೆಯ ಅಗಸ ಎಂದೊಡನೆ ಎಲ್ಲರ ಕಣ್ಮುಂದೆ ಮೂಡುವ ಆ ದುರುಳ.
Sample complete. Ready to continue?